ಸುದ್ದಿಗಳು ಬರ್ತಾ ಇದೆ. ಅವರೇನು ಸೂಸೈಡ್ ಮಾಡ್ಕೊಂಡಿಲ್ಲ, ಯಾವುದೇ ಡೆತ್ ನೋಟ್ ಇಲ್ಲ ಮತ್ತು ಅವರು ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನೋ ಒಂದು ಕಾರಣ ಕೊಟ್ಟಿದ್ದಾರೆ. ಇದನ್ನೆಲ್ಲ ತನಿಖೆ ಮಾಡಿ ಅಂತ ಹೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ಅದು ಏನು ವರದಿ ಬರುತ್ತೆ ನೋಡೋಣ.
ಬಟ್ ಅವ್ರ ಪತ್ನಿ ಆರೋಪ ಮಾಡ್ತಾರೆ.
ಅವರು ಆರೋಪ ಮಾಡಿದ್ದಾರೆ ನಿಜ. ಅದನ್ನು ಅದನ್ನು ಕೂಡ ಅವರ ಆರೋಪವನ್ನು ಪರಿಗಣಿಸ್ತೇವೆ, ಅದನ್ನು ರಿಜೆಕ್ಟ್ ಮಾಡೋದಿಲ್ಲ.
ಸಹಕರಿಸ್ತಿಲ್ಲ ಅಂತ.
ಅವರ ಆರೋಪ ಏನು ಮಾಡಿದ್ದಾರೆ ಅದನ್ನು ಕೂಡ ಪರಿಗಣಿಸ್ತೇವೆ. ತನಿಖೆ ಆ ಆ್ಯಂಗಲಲ್ಲೂ ಕೂಡ ಚೆಕ್ ಮಾಡಿ ಅಂತ ಹೇಳಿ ಹೇಳಿದ್ದೇವೆ.
ಸರ್, ದೂರು ಕೊಟ್ಟರು ಇದುವರೆಗೂ FIR ಮಾಡಿಲ್ಲ ಪೊಲೀಸವರು ಅಂತ ಇವತ್ತು ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಎಲ್ಲ ನೋಡಿ, ಪ್ರಿಲಿಮಿನರಿಯಾಗಿ ಒಂದಿಷ್ಟು ಎವಿಡೆನ್ಸ್ಗಳು ಅಥವಾ ಒಂದಿಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕಲ್ಲ, ಮಾಡಿದ ಮೇಲೆ ಮಾಡ್ತಾರೆ, FIR ಮಾಡ್ತಾರೆ. ನಾನು ಕೂಡ ಸೂಚನೆ ಕೊಟ್ಟಿದ್ದೇನೆ, ಮಾಡಿ.
ಸ್ಥಳೀಯ ಶಾಸಕರೊಬ್ಬರಿಗೆ ಟ್ರಾನ್ಸ್ಫರ್ಗೋಸ್ಕರ 30 ಲಕ್ಷ ಕೊಟ್ಟಿದ್ರು ಅನ್ನುವಂಥದ್ದು ಅವ್ರ ಪತ್ನಿ ಆರೋಪ. FIR
ಈ ಆರೋಪ ಆರೋಪ ಅಲ್ವಾ?
FIR.
ಅದನ್ನು ತನಿಖೆ ಮಾಡಬೇಕಲ್ವ? ಆರೋಪ ಮಾಡಿದ ತಕ್ಷಣ ಅದೇ ಕರೆಕ್ಟು ಅಂತ ಹೇಳೋಕ್ಕೂ ಬರೋದಿಲ್ಲ, ಅಥವಾ ಅದು ಇಲ್ಲ ಅಂತಲೂ ನಾವು ಹೇಳೋಕ್ಕೆ ಬರೋದಿಲ್ಲ. ಅದನ್ನು ತನಿಖೆ ಮಾಡಿ ಆಮೇಲೆ ಮಾಡ್ತೇವೆ. ಈಗ ಶಾಸಕರು ಇದ್ದರೂ ಕೂಡ ನಾವು FIR ಮಾಡೋದಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ, ಮಾಡ್ತಾರೆ.
ರಾಜುಗೌಡ ಅವರು ನಿಮ್ಮ ಮೇಲೆ ಒಂದು ಇದು ಮಾಡ್ತಿದ್ದಾರೆ ಸರ್. ಅಂದ್ರೆ ನಿಮ್ಮದೇ ಸಮುದಾಯದ ವ್ಯಕ್ತಿಯವರು, ಸರ್ಕಾರ ಇದೆಯಾ ಅಥವಾ ಇಂಥ ಸರ್ಕಾರ ಬೇಕಾ?